ಹತ್ರದಿಂದ ತೋರಿಸ್ತೀನಿ ನೋಡಿ, ಇದೇ ಟೀ ಗಿಡ. Hello everyone, welcome back to my YouTube channel. ತುಂಬ ದಿನ ಆಗಿತ್ತು ವ್ಲಾಗ್ ಮಾಡಿ, ಇವತ್ತು ಮಾಡ್ತಾಯಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಹಾಗಾಗಿ ಒಂದು ಸಿಂಪಲ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ನಾವು ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಬಂದ್ವಿ. ಆಮೇಲೆ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಅಲ್ಲೇ ತುಂಬ ದೇವರಿದೆ, ಹಾಗಾಗಿ ಎಲ್ಲ ದೇವರಲ್ಲೂ ಕೂಡ ಹೋಗಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡಿದ್ವಿ. ದೇವಸ್ಥಾನದಲ್ಲಿ ತಣ್ಣಗಾಗ್ತಾ ಇರುತ್ತೆ, ಗಾಳಿ ಎಲ್ಲ ಬರ್ತಾ ಇರುತ್ತಲ್ವ, ಹಾಗಾಗಿ ಅಲ್ಲೇ ಚೆನ್ನಾಗಾಗ್ತಿತ್ತು. ಅಲ್ಲೇ ಕುತ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಹಾಗೆಯೇ ಅಲ್ಲೇ ಊಟ ಕೂಡ ಮಾಡ್ಕೊಂಡ್ವಿ. ಅಲ್ಲಿ ಡೈಲಿ ಮಧ್ಯಾಹ್ನ ಊಟ ಇರುತ್ತೆ, ಅಲ್ಲೇ ಊಟ ಕೂಡ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಹೊತ್ತು, ಒಂದು 10 ನಿಮಿಷ ಅನಿಸುತ್ತೆ, ಅಲ್ಲೇ ಕೂತ್ಕೊಂಡಿದ್ವಿ. ಆಮೇಲೆ ಟೀ ಎಸ್ಟೇಟಿಗೆ ಹೋಗಬೇಕಿತ್ತು, ಹಾಗಾಗಿ ಸ್ವಲ್ಪ ಹೊತ್ತು ಮಾತ್ರ ಅಲ್ಲಿ ಕೂತ್ಕೊಂಡಿದ್ವಿ. ನಾನು ದೇವಸ್ಥಾನದಲ್ಲಿ ಸ್ವಲ್ಪ ಸ್ವಲ್ಪನೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ದೇವಸ್ಥಾನದ ಒಳಗೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಿಲ್ವಲ್ಲ, ಹಾಗಾಗಿ ಹೊರಗಡೆ ಸ್ವಲ್ಪ ಮಾತ್ರ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೆಕ್ಸ್ಟ್ ಬಂದಿದ್ದು ನಾವು ಟೀ ಎಸ್ಟೇಟಿಗೆ. ತೋರಿಸ್ತಾ ಇದ್ದೀನಿ ನೋಡಿ, ಮುಂದೆ ಈ ಥರ ಕಾಣಿಸ್ತಾ ಇರುತ್ತೆ. ಇಲ್ಲಿ ಫುಲ್ Teaestate ತೋರಿಸ್ತಾ ಇದ್ದೀನಿ ನೋಡಿ ನಾನು. ಮಧ್ಯ ಒಂದು ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಮಧ್ಯ ದೇವಸ್ಥಾನ, ಸುತ್ತ ಫುಲ್ಲು Teaestate. Place ಅಂತೂ ತುಂಬಾ ಚೆನ್ನಾಗಿದೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆಲ್ಲ. ಬಿಸಿಲಿದ್ದಾಗ ಹೋದರೆ ಅಷ್ಟು ಚೆನ್ನಾಗಿರಲ್ಲ, ಅಂದರೆ ಬಿಸಿಲು ಬರ್ತಾ ಇರುತ್ತಲ್ವ, ಆವಾಗ ಅಲ್ಲಿ ಕುತ್ಕೊಳ್ಳೋಕ್ಕಾಗಲಿ ನೋಡೋಕ್ಕಾಗಲಿ ಚೆನ್ನಾಗಿರಲ್ಲ. ನಾವು ಹೋದಾಗಲೂ ಬಿಸಿಲು ಕೂಡ ಇತ್ತು, ಹಾಗಾಗಿ ಜಾಸ್ತಿ ಹೊತ್ತೇನಿರಲಿಲ್ಲ. ನನಗಿಷ್ಟ ಆಗಿದ್ದು ಇದು ನೋಡಿ, ಇಲಿ ಇದೆಯಲ್ಲ, ಅದ್ರಲ್ಲಿ ನೀರು ಬರ್ತಾ ಇದೆ ನೋಡಿ. ಇದೊಂದು ಸ್ವಲ್ಪ ನಂಗೆ ಇಷ್ಟ ಆಯಿತು, ಹಾಗಾಗಿ ಇಲ್ಲೂ ಸ್ವಲ್ಪ ವೀಡಿಯೋ ತೆಕ್ಕೊಂಡಿದ್ದೀನಿ, ನೀವು ನೋಡ್ತಿರ್ಬೋದು.
ಬಿಸಿಲು ಇಲ್ಲ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ಬಿಸಿಲು ಇತ್ತು, ನೀವೇ ನೋಡ್ತಿರ್ಬೋದು. ನಂಗೆ ಮೊಬೈಲ್ ಇಟ್ಕೊಂಡು ಮೊಬೈಲಲ್ಲಿ ಏನು ಬರ್ತಿದೆ ಅಂತಲೂ ಕಾಣಿಸ್ತಿರ್ಲಿಲ್ಲ ವೀಡಿಯೋ. ದೇವಸ್ಥಾನ ಕೂಡ ಕ್ಲೋಸ್ ಆಗಿತ್ತು. ಅಲ್ಲೇ ಹೊರಗಡೆ ಕುಂಕುಮ ಹೂವು ಎಲ್ಲ ಇಟ್ಟಿದ್ರು. ಮತ್ತು ಅಲ್ಲಿ ಕುಂಕುಮ ಎಲ್ಲ ಇಟ್ಕೊಂಡು ಆಮೇಲೆ ವಾಪಸ್ ಬಂದ್ವಿ. ಆಮೇಲೆ ಇನ್ನೂ ಹತ್ತಿರ ಯಾವುದಾದ್ರೂ ಪ್ಲೇಸಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಲ್ಲೇ ಫಾಲ್ಸ್ ಕೂಡ ಇತ್ತು, ಆದರೆ ಹೋದರೆ ಟೈಮ್ ಆಗುತ್ತೆ ಅಂತ ಹೋಗಲಿಲ್ಲ. ಅಲ್ಲೇ ಹತ್ತಿರ ಸ್ವಲ್ಪ ಎಲ್ಲ ಪ್ಲೇಸಸ್ ನೋಡಿಕೊಂಡು ಮತ್ತೆ ವಾಪಸ್ ಮನೆಗೆ ಬಂದಿದ್ದು. ಅಲ್ಲೇ ಹೂವಿನ ಗಿಡ ಎಲ್ಲ ಇತ್ತು ನೋಡಿ, ತೋರಿಸ್ತಾ ಇದ್ದೀನಿ. ಅದಕ್ಕೆ ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನಾವು ಆ ಗಿಡಗಳ ಮಧ್ಯೆ ಕೂಡ ಹೋಗ್ಬೋದು, ಬಟ್ ನಾವೇನು ಹೋಗಲಿಲ್ಲ. ತುಂಬ ಸಲ ಹೋಗಿದ್ದೀವಿ ಇಲ್ಲಿ, ಅದಕ್ಕೆ ನಾವು ಒಳಗೆಲ್ಲ ಹೋಗಲಿಲ್ಲ. ಸುಮ್ಮನೆ ಅಲ್ಲೇ ಸ್ವಲ್ಪ ಹೊತ್ತು ಹೋಗ್ಬಿಟ್ಟು ಮತ್ತೆ ಬಂದಿದ್ದು. ಇವಾಗ ನಾನು ಹತ್ರದಿಂದ ತೋರಿಸ್ತೀನಿ ನೋಡಿ, ಇದೇ ಟೀ ಗಿಡ.
ಹೆಂಗಿರುತ್ತೆ ಟೀ? ಕಟ್ ಮಾಡ್ಬಿಟ್ಟವ್ರಾ? ಎಲೆ ಎಲೆ ಇರುತ್ತೆ ಟೀ.
ಆಮೇಲೆ ಅಲ್ಲೇ ಸ್ವಲ್ಪ ಪಕ್ಕ ಹೋಗಿದ್ವಿ. ಅಲ್ಲೊಂದು ಬ್ರಿಡ್ಜ್ ಟೈಪ್ ಇತ್ತು, ಅಲ್ಲೂ ಕೂಡ ಸ್ವಲ್ಪ ಹೊತ್ತು ಹೋಗ್ಬಿಟ್ಟು ಹೇಗಿದೆ ನೋಡೋಣ ಅಂತ ಹೋಗಿದ್ವಿ. ಅಲ್ಲೂ ಕೂಡ ಹೋಗಿರಲಿಲ್ಲ ಅಲ್ವಾ, ಹಾಗಾಗಿ ಹೇಗಿದೆ ನೋಡ್ಕೊಂಬರೋಣ, ಇಲ್ಲಿ ತನಕ ಬಂದಿದ್ದೀವಲ್ಲ ಅಂತ ಅಲ್ಲೇ ಹೋಗಿದ್ವಿ ಪಕ್ಕನೇ.
ಏನೋ ರೆಸಾರ್ಟ್ ಅನ್ಸುತ್ತೆ.
ಅಲ್ಲೇ ರೆಸಾರ್ಟ್ ಎಲ್ಲನೂ ಇದೆ, ಸ್ಟೇ ಕೂಡ ಮಾಡ್ಬೋದು ಇಲ್ಲಿ ಬಂದು ಪ್ಲೇಸಸ್ ನೋಡೋದಕ್ಕೆ.
ಇದು ಇನ್ನು ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಹೊರನಾಡು ಟೆಂಪಲಿಗೆ ಬಂದಿದ್ವಿ, ಹಾಗಾಗಿ ಸ್ವಲ್ಪ ವ್ಲಾಗ್ನ ಮಾಡ್ಕೊಂಡಿದ್ದೀನಿ. ಇಲ್ಲೂ ಕೂಡ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿ ಅಲ್ಲೇ ಊಟ ಕೂಡ ಇರುತ್ತಲ್ವ, ಅಲ್ಲೇ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಕೂತಿದ್ವಿ ಹಾಗೆಯೇ. ಇನ್ನು ಇದು ನಮ್ಮನೆ ಹತ್ರ ಸ್ವಲ್ಪ ಫ್ಲವರ್ಸ್ ಕೂಡ ಬಿಟ್ಟಿತ್ತು, ಎಲ್ಲ ಒಟ್ಟಿಗೆ ಬಿಟ್ಟಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ.